ನಮಸ್ತೆ, welcome back to Lakshmi vlog Kannada. ಇವತ್ತು ನಮ್ಮನೇಲಿ ಕೃಷ್ಣ ಜನ್ಮಾಷ್ಟಮಿ ಸ್ಪೆಷಲ್ ಕೃಷ್ಣ ರಾಧೆ ರೆಡಿ ಆಗಿದ್ದಾರೆ, ಬನ್ನಿ. ಹಾಗೆ ಇವಾಗ ಸಾಯಂಕಾಲ ಭಾರ್ಗವ್ದು ಕೃಷ್ಣ ಫಂಕ್ಷನ್ ಇದೆ, ಅಲ್ಲೂ ರೆಡಿ ಮಾಡಬೇಕು. ಇವಾಗ ಕೃಷ್ಣ ರಾಧೆನ ತೋರಿಸ್ತೀನಿ, ಬನ್ನಿ. ಈಗ ಭಾರ್ಗವು ಕೃಷ್ಣ ಫಂಕ್ಷನ್ಗೆ ರೆಡಿ ಆಗ್ತಾ ಇದ್ದಾನೆ. ಅವನು ಇವಾಗ ಕ್ಯೂಟ್ ಕೃಷ್ಣ ಆಗಿ ರೆಡಿ ಆಗ್ತಾನೆ. ಈ ಕ್ಯೂಟ್ ಕೃಷ್ಣ ರೆಡಿ ಮಾಡಿರೋದು ಮಂಜು ಮೇಕ್ ಓವರ್. ಹಾಗೆ ಈಗ ಭಾರ್ಗವ್ ರೆಡಿ, ಫಂಕ್ಷನ್ಗೂ ಲೇಟಾಗಿ ಹೋಗಿತ್ತು, ಸೊ ಹೊರಡೋಣ ಬನ್ನಿ. ಈಗ ಫಂಕ್ಷನ್ ಹಾಲ್ಗೆ ಬಂದಿದ್ದೀವಿ, ಎಲ್ಲ ರೆಡಿ ಆಗ್ತಾ ಇದೆ. ಎಲ್ಲ ಮುದ್ದು ಮುದ್ದು ಕೃಷ್ಣಂದಿರು ರಾಧೆಯರು ಬಂದಿದ್ರು. ನಮ್ಮ ಮುದ್ದು ಕೃಷ್ಣ ನೋಡ್ತಾ ಇದ್ದ ಯಾರ್ಯಾರು ಬಂದಿದ್ದಾರೆ ಅಂತ.
Krishna.
ಈಗ ರಾಧೆ ಜೊತೆ ನಮ್ಮ ಮುದ್ದು ಕೃಷ್ಣ ಫೋಟೋ ತಗೋತಾ ಇದ್ದಾನೆ.
ಮಕ್ಕಳಿಗೆ ಫೋಟೋ ತೆಗಿಯೋದೇ ಒಂದು ದೊಡ್ಡ ಟಾಸ್ಕು. ಅವ್ರಿಗೆ ಕ್ಯಾಂಡಿಡೇ ಸೂಪರ್ ಆಗಿರುತ್ತೆ. ಫೋಟೋ ತೆಗೀರಿ ಅಂದರೆ ಅವರು ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಂಗಲಲ್ಲಿ ಫೋಸ್ ಕೊಡ್ತಾರೆ. ಈಗ ನಮ್ಮ
ಕುಳ್ಳು ಕೃಷ್ಣ ಉದ್ದಾದ ರಾಧೆ ಜೊತೆ ಫೋಟೋ ಶೂಟ್ ಆಯ್ತು. ಹಾಗೆ ಇನ್ನೊಂದು ಕಾಂಪಿಟೇಷನ್ ನೋಡಿ, ನಮ್ಮ ಕೃಷ್ಣಗೆ ಎಷ್ಟು ಡಿಮ್ಯಾಂಡ್. ಕೃಷ್ಣ ಅಲ್ವಾ ಹೆಂಗಿದ್ರು. ರಾಧಾ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊ ಅಂದ್ರೆ ಇವ್ರದೇ ಇವ್ರ ಆಟಗಳು. ಒಂದ್ ಫೋಸು ಸರಿಯಾಗಿ ಕೊಟ್ಟಿಲ್ಲ. ಹಾಗೋ ಹೀಗೋ ಫೋಟೋಗಳನ್ನ ತಗೊಂಡು ಈಗ ಫಂಕ್ಷನ್ಗೆ ಕೂತ್ಕೋಬೇಕು. ಇವ್ರು ನೋಡಿ ಈ ತರ ಮಾಡ್ತಾ ಇದಾರೆ. ಫಂಕ್ಷನಲ್ಲಿ ಕೂತಿದ್ರು ಸುಮ್ನೆ ಇರ್ಲಿಲ್ಲಪ್ಪ, ಅವ್ರನ್ನ ಫಂಕ್ಷನಲ್ಲಿ ಸುಮ್ಮನೆ ಕೂರ್ಸೋದೇ ಒಂದು ದೊಡ್ಡ ಟಾಸ್ಕು. ಹೆಂಗ್ ಆಡ್ತಾರೆ ಅಂದರೆ ಒಂದು ನಿಮಿಷನೂ ಇರಲ್ಲ ಈಗಿನ ಕಾಲದ ಮಕ್ಕಳು. ಈಗ ನೋಡಿ, ಇನ್ನೊಂದು ರಾಧೆ ಹತ್ರ ಕನ್ವರ್ಸೇಷನ್ ಮಾಡ್ತಾವ್ರೆ ನಮ್ಮ ಮುದ್ದು ಕೃಷ್ಣ. ಎಷ್ಟು ಚಂದ ಇದೆ ನೋಡಿ radha krishna. ಈಗ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಯ್ತು. ಎಷ್ಟು ಚಿಕ್ಕ ಹುಡುಗಿ ನೋಡಿ, ಭರತನಾಟ್ಯ ಎಷ್ಟು ಚಂದ ಮಾಡ್ತಾರೆ. ನನ್ನ ಚೈಲ್ಡ್ಹುಡ್ಡೇ ನೆನಪಾಯ್ತು. ನಾವು ಕಲಿಬೇಕು ಅಂದರೂ ಕೆಲವು ಕಾರಣಗಳಿಂದ ಕಲಿಯೋಕ್ಕಾಗಿಲ್ಲ. ಈ ಭರತನಾಟ್ಯ ನೋಡಿದಾಗ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಆ ಚಿಕ್ಕ ಹುಡುಗಿ ಎಷ್ಟು ಚಂದ ಎಕ್ಸ್ಪ್ರೆಷನ್ ಕೊಟ್ಕೊಂಡು ಭರತನಾಟ್ಯ ಮಾಡ್ತಾ ಇದೆ.
ಒಂದಷ್ಟು ಕ್ಯೂಟ್ ಫೋಟೋ ಜೊತೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ಜೊತೆ ಸಿಗುವ. ಈ ವಿಡಿಯೋ ಇಷ್ಟ ಆದರೆ like, share, comment and subscribe.
Lakshmi vlog Kannada. Tata, bye bye.